ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮ್ದು ಈಚರ್ ಒಂದು ಟ್ರ್ಯಾಕ್ಟರ್ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಹಾಂ ಹೌದು ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲು ನಮ್ಮ ಅಪ್ಪಾಜಿ ಗೊತ್ತು, ತಡೀರಿ ಕೊಡ್ತೀನಿ.
ಹ್ಮ್.
ಅಪ್ಪಾಜಿ, ಇವರು ಟ್ಯಾಕ್ಟ್ರ್ ಮಾಡಲ್ ಎಷ್ಟು ಅಂತ ಕೇಳ್ತಿದ್ದಾರೆ.
ಹಲೋ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಎಂಟರದು.
ಎಂಟು ಮಾಡಲ?
ಹ್ಞೂ, ನಾ ಒಟ್ಟು ಏಳರದ್ದು, ಏಳು ಲಾಸ್ಟ್ ಎಂಟು, ಎಂಟರದ್ದು ತಗೈತೆ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಹಾಂ, ಎರಡನೇರು.
ಎರಡನೇ ಓನರ್.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇಲ್ಲ, ಒಟ್ಟು ಇದು ಎಫ್ ಸಿ ಗಿಫ್ ಸಿ ಮಾಡಿಸ್ಬೇಕು.
ಎಫ್ ಸಿ ಎಲ್ಲ ಮಾಡಿಸ್ಕೋಬೇಕು.
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಟೈರು ಹಂಗಿದೆ, ಒಂದು ಅರ್ಧ ಪರ್ಸೆಂಟ್ ಇದೆ ಅನ್ಕೋ.
ಅರ್ಧ ಪರ್ಸೆಂಟ್ ಐತೆ.
ಹಾಂ, ನಮಗೆ ಅಷ್ಟು ಐಡಿಯಾ ಇಲ್ಲ ಅದ್ರದ್ದು.
ಹಾಂ ಹಾಂ
ಒಂದು ಅರ್ಧ ಪರ್ಸೆಂಟ್ ಇದೆ, ಅಲ್ಲಿ ಫೋಟೋ ಹಾಕಿಲ್ಲದ.
ಎಷ್ಟು ಎಚ್ ಪಿ ಗಾಡಿ ಇದು?
ಎರಡು ಸಿಲಿಂಡ್ರ್ ಗಾಡಿ, ಮೂವತ್ತೈದು ಎಚ್ ಪಿ.
ಮೂವತ್ತು ಎಚ್ ಪಿ.
ಹಾಂ.
ಇಂಜಿನ್ ಒಂದೇನ ಕೊಡ್ತಿರೋದು?
ಹಾಂ, ಇಂಜಿನ್ ಒಂದೇ.
ಇಂಜಿನ್ ಒಂದೇ.
ಒಂದು ಕಲ್ಟಿವೇಟ್ರ್ ಇದೆ, ಬೇಕಾದ್ರೆ ಅದನ್ನ ನೋಡ್ಕೊಂಡು ನೋಡಲಿ ಬೇಕಾದ್ರೆ.
ಕಲ್ಟಿವೇಟರ್ ಇದೆಯಾ?
ಹಾಂ, ಕಲ್ಟಿವೇಟ್ರ್ ಗುಡವಾಳ ಅಂತಾರಲ್ಲ.
ಹಾಂ ಹಾಂ
ಬಲರಾಮ್ ನೇಗಿಲ್ದು ಅಂತದ್ದು.
ಹಾಂ
ಅದನ್ನು ಸಪ್ರೇಟ್ ಇದು ಮಾಡಿಸಿದ್ರು, ಹೆವಿ ಮಾಡಿಸಿದ್ರು, ಸಖತ್ ಹೆವಿ ಇದೆ ಅದು.
ಹಾಂ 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 ಇವಾಗ ಲೊಕೇಶನ್ ಗಾಡಿ ಇರೋದು?
ಹಾಂ, ಚನ್ನಗಿರಿ ತಾಲೂಕು ಗುರಾಜ್ಪುರ, ದಾವಣಗೆರೆ ಡಿಸ್ಟಿಕ್ಕು, ಚನ್ನಗಿರಿ ತಾಲೂಕು ಗುರಾಜ್ಪುರ ಅಂತ.
ಗುರುರಾಜಪುರ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತೀವಿ.
ಒಂದು ಇಪ್ಪತ್ತು. ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ನಗರ ಹಾಂ ಹಾಂ ರನ್ನಿಂಗಲ್ಲಿ ಚೆನ್ನಾಗಿದೆ, ಕಂಡೀಷನ್ ಇದೆ, ಎಲ್ಲ ಚೆನ್ನಾಗಿದೆ.
ಎಲ್ಲ ಕಂಡೀಷನ್ ಆಗೈತೆ?
ಹಾಂ.
ಎಲ್ಲ ರನ್ನಿಂಗ್ ರನ್ನಿಂಗ್ ಚೆನ್ನಾಗಿದೆ ಅಲ್ಲ?
ಹಾಂ, ರನ್ನಿಂಗ್ ಇದೆ.
ಇವಾಗ ಓಡ್ತಾ ಇದೆ ಅಲ್ಲ ಗಾಡಿ?
ಹಾಂ, ಓಡ್ತಾ ಇದೆ, ಓಡ್ತಾ ಇದೆ.
ಎಷ್ಟು ಹೇಳ್ತೀರಾ ಗಾಡಿಗೆ ಫೈನಲ್ ಇದು?
ಫೈನಲ್ ನೋಡೋಣ, ಒಂದು ನಿಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ.
ಒಂದು ಸಾವಿರ ಹೆಚ್ಚು ಕಮ್ಮಿ ಆಗುತ್ತಾ?
ಹಾಂ, ಒಂದು ಹತ್ತು.
ಒಂದು ಹತ್ತು ಕೊಡ್ತೀರಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಲ್ಲ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು.
Thank you.
ಆಯ್ತು ಆಯ್ತು.